ಇನ್ನು ಕಾಂಗ್ರೆಸ್ ವಕ್ತಾರ sam pitroda ಪಿತ್ರಾರ್ಜಿತ ತೆರಿಗೆ ಹೇಳಿಕೆಗೆ ಅಮಿತ್ ಶಾ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಕೇರಳದ ಕೊಚ್ಚಿಯಲ್ಲಿ ಮಾತನಾಡಿದಂತಹ ಅಮಿತ್ ಶಾ, ಕಾಂಗ್ರೆಸ್ ಉದ್ದೇಶ ಈಗ ಬಹಿರಂಗವಾಗಿದೆ, ಇದು ಮನಮೋಹನ್ ಸಿಂಗ್ ಅವರ ಹಳೆಯ ಹೇಳಿಕೆ ಅಂತ ಹೇಳಿದ್ರು.
कांग्रेस पार्टी sam pitroda के बयान के बाद कंप्लीटली एक्सपोज हो गई। सबसे पहले घोषणा पत्र में सर्वे, मनमोहन सिंह का पुराना बयान जो कांग्रेस की लेगेसी है कि हम और अब इनके मैनिफेस्टो बनाने में जिनकी अहम भूमिका है वो sam pitroda का बयान कि संपत्ति के बंटवारे पर विचार होना चाहिए। अमेरिका का हवाला देते हुए इन्होंने कहा कि पचपन प्रतिशत संपत्ति सरकारी खजाने में जाती है। अब जब प्रधानमंत्री जी ने ये मुद्दा उठाया, rahul gandhi, Sonia Gandhi और पूरी कांग्रेस बैकफुट पर आई कि हमारा मकसद ये नहीं है, परंतु आज sam pitroda जी के बयान ने कांग्रेस का मकसद देश के सामने स्पष्ट कर दिया है। वो देश के जनता की निजी संपत्ति का सर्वे कर कर निजी संपत्ति को सरकारी खजाने में डालकर जो उन्होंने यूपीए के शासन में तय की थी प्रायोरिटी कि देश के संसाधन पर सबसे पहला अधिकार माइनॉरिटी और उसमें भी मुस्लिम लोगों का है। इनके मन में छुपी हुई मंशा क्या है आज बाहर आ गया है। इसका कॉग्निजेंस, इसका संज्ञान देश की जनता ने लेना चाहिए और कांग्रेस पार्टी अगर ये नहीं करना चाहती तो अपने मैनिफेस्टो से सर्वे की बात को विड्रॉ करना चाहिए, ये घोषित करना चाहिए। हमारी प्रायोरिटी माइनॉरिटी नहीं है, हमारी प्रायोरिटी गरीब है, जो हमारे देश के प्रधानमंत्री नरेंद्र मोदी जी ने कहा है। देश के संसाधन पर सबसे पहला अधिकार देश के गरीब का, दलित का, आदिवासी का और पिछड़े का। मैं मानता हूं देश की जनता ने।
ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಮಂಗಳಸೂತ್ರ ಟಾಕ್ ವಾರ್ ಕೂಡ ಜೋರಾಗಿರುವಂತದ್ದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಮಂಗಳಸೂತ್ರದ ಬೆಲೆ ಗೊತ್ತಾ? ಮೋದಿಯವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ವಾ? ದೇಶದ ಜನ ಆಭರಣ ಮಾರಿದ್ದು ಮೋದಿ ಮಾಸ್ಟರ್ ಸ್ಟ್ರೋಕ್ನಿಂದ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ.
ಮೋದಿ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ಲ, ಇವ್ರಿಗೆ ಗೊತ್ತಾ ಒಂದು ಮಂಗಳಸೂತ್ರದ ಬೆಲೆ? ಇವತ್ತು ನಮ್ಗೆ ಬಂದು ಪಾಠ ಹೇಳ್ತಾ ಇದ್ದಾರೆ ಮಂಗಳಸೂತ್ರದ ಬಗ್ಗೆ. ಹೆಂಗ್ ನಂಬ್ತಾರೆ ಜನ ಇದು? ನಮ್ಮ ದೇಶದ ಜನರು ಯಾವಾಗ ಗೊತ್ತಾ ಚಿನ್ನ ಮತ್ತೆ ಅವರ ಆಸ್ತಿ ಪಾಸ್ತಿ ಮಾ ಮಾರಿದ್ದು ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್ಗಳಿಂದ. ಮಾಸ್ಟರ್ ಸ್ಟ್ರೋಕ್ಗಳು ಯಾವ್ದ್ಯಾವ್ದು? ಬೆಲೆ ಏರಿಕೆ. ಬೆಲೆ ಏರಿಕೆಯಿಂದ ಜನರು ತತ್ತರಿಸಿ ಅವ್ರು ಒಡವೆ ಮಾಡ್ಕೊಂಡಿರೋದು ನಿಜ. ನಲವತ್ತೈದು ವರ್ಷದಿಂದ ಇರಲಾರ್ದಂಥ ನಿರುದ್ಯೋಗ ಸಮಸ್ಯೆ ಇದೆ ಅಲ್ಲ, ಅವಾಗ ಯುವಕರು ಅವ್ರ ತಂದೆ ತಾಯಿಯಾರ ಜಮೀನು ಒಡವೆ ಮಾಡ್ಕೊಂಡಿದ್ದಾರೆ. ಇವತ್ತು ಏನ್ ಇದು ಏನ್ ನಡೀತಾ ಇದೆ ನಮ್ಮ ದೇಶದಲ್ಲಿ? ಎಲೆಕ್ಷನ್ ಕಮಿಷನ್ ಸುಮ್ಮನೆ ಕೂತಿದ್ದಾರೆ. ಮೋದಿ ಅವ್ರ ಭಾಷಣ ಕೇಳಿ ತಾವು, ಯಾವ ಮೋದಿ ಅವರಂತಲ್ಲ, ಬಿಜೆಪಿ ಅವ್ರು ಯಾವುದೇ ಭಾಷಣ ಕೇಳಿ, ಇನ್ಕ್ಲೂಡಿಂಗ್ ಉಮೇಶ್ ಜಾಧವ್ ಅವ್ರ ಭಾಷಣದಲ್ಲಿ ನಿರುದ್ಯೋಗ ನಿರುದ್ಯೋಗ ಬೆಲೆ ಏರಿಕೆ, ಸಮಾನತೆ, ಸ್ವಾಭಿಮಾನದ ಬದುಕು, ಬದುಕು ಕಟ್ಟುವಂತ ಯೋಜನೆಗಳು, ಏನು ನಿಮ್ಮ ಯಾವ್ದಾದ್ರು ಇರಿಗೇಷನ್ ಪ್ರಾಜೆಕ್ಟು, ಇನ್ಫ್ರಾಸ್ಟ್ರಕ್ಚರ್.
ಮೋದಿ ಮಂಗಳಸೂತ್ರ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಗ್ರಾಂ ಚಿನ್ನಕ್ಕೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಇತ್ತು. ಆಗ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ತಾ ಇದ್ರು. ಈಗ ಮಾಡಿಸ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ ಅಂತ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ಮಾಂಗಲ್ಯ ಚೈನ್ ಮಾಡಿಸಿಕೊಳ್ಳದ ಮಟ್ಟಕ್ಕೆ ಬೆಲೆ ಏರಿಕೆ ಆಗಿದೆ. ಕೇಂದ್ರ ಸರ್ಕಾರ ಚಿನ್ನದ ಬೆಲೆ ಏರಿಸಿದೆ ಅಂತ ಡಿ ಕೆ ಶಿವಕುಮಾರ್ ಅವರು ಟಾಂಗ್ ಕೊಟ್ಟಿದ್ದಾರೆ.
ಹತ್ತು ವರ್ಷ ಹಿಂದೆ ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು ಆದರು. ಆಗ ಚಿನ್ನದ ಬೆಲೆ ಎರಡು ಸಾವಿರದ ಎಂಟುನೂರು ಇತ್ತು. ನಾವು ಮಾಂಗಲ್ಯ ಮಾಡಿಕೊಡ್ತೀವಿ, ನಾವು ಮಾಂಗಲ್ಯ ಸರ ಮಾಡಿಕೊಡ್ತೀವಿ. ಇವತ್ತು ಇಪ್ ಎರಡು ಸಾವಿರದ ಎಂಟುನೂರು ಹೋಗಿ ಈಗ ಇಪ್ಪತ್ತೆಂಟು ಸಾವಿರನ ಎಷ್ಟು ಆ ಎಪ್ಪತ್ತೈದು ಸಾವಿರ ಆಗಿದೆ. ಆ ತಾಯಿಂದಿರ ಗೋಳು ನನ್ನ ಕೈಲಿ ನೋಡೋಕೆ ಆಗ್ತಾ ಇಲ್ಲ. ನನ್ನಂಥವನು ಈ ಸಮಾಜವನು ಮೋದಿ ಸರ್ಕಾರದಲ್ಲಿ ನಾವೇನೋ ನಮಗೆ ಆ ಮಾಂಗಲ್ಯ ಸರ ಮಾಡ್ಕೊಳ್ಳೋಂಥ ಒಂದು ಭಾಗ್ಯ ನಮಗೆ ದೇವರು ಕಲ್ಪಿಸ್ಕೊಟ್ಟಿದ್ದಾನೆ. ಆ ದೇವರು ಕಲ್ಪಿಸ್ಕೊಟ್ಟಿದ್ದ ಇದು ಭಾಗ್ಯನ ಇವತ್ತು ನಮ್ಮ ಕೈಯಲ್ಲಿ ಮಾಡೋಕ್ಕಾಗದೆ ಒಂದು ಮಾಂಗಲ್ಯ.